1936 ವಿಶ್ವ ಒಲಿಂಪಿಕ್ಸ್ ಜರ್ಮನಿನಲ್ಲಿ ನಡೀತಾ ಇರ್ತದೆ. 1936ರಲ್ಲಿ ಜರ್ಮನಿನಲ್ಲಿ ವಿಶ್ವ ಒಲಿಂಪಿಕ್ಸ್ ನಡೀತಾ ಇರ್ತದೆ. ಹಾಕಿ ಒಂದ್ ಕಡೆ ಜರ್ಮನಿ ಸೆಮಿಫೈನಲ್ಸ್ ಗೆಲ್ತದೆ, ಕ್ವಾರ್ಟರ್ ಫೈನಲ್ಸ್ ಗೆದ್ದು ಸೆಮಿಫೈನಲ್ಸ್ ಗೆದ್ದು ಫೈನಲ್ಸ್ ಬರ್ತದೆ. ಮತ್ತೊಂದು ಕಡೆ ಭಾರತ, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಭಾರತ ಹಾಕಿ ಅಷ್ಟು ಚೆನ್ನಾಗಿ ಆಡ್ಬೋದು ಅಂತೇಳಿ, ಭಾರತನೂ ಕೂಡ ಫೈನಲ್ಸ್ ಬರ್ತದೆ. ಏನ್ ಜರ್ಮನ್ಸ್ ಬಹಳ ಸಂತೋಷ ಆಗಿರ್ತದೆ, ಏ ಇಂಡಿಯಾದವ್ರು ಬಂದ್ಯಾರ ಏನ್ ಪರವಾಗಿಲ್ಲ, ನಮ್ದು ವರ್ಲ್ಡ್ ಕಪ್ ನಮ್ದೇನೆ, ನಾವೇ ಹಾಕಿನಲ್ಲಿ ಗೋಲ್ಡ್ ಮೆಡಲ್ ತೆಗೆದುಕೊಳ್ಳೋದು ಅಂತೇಳಿ ಬಹಳ ಅತ್ಯಂತ ವಿಶ್ವಾಸದಲ್ಲಿ ಜರ್ಮನ್ಸ್ ಬರ್ತಾರೆ. ಶುರುವಾಗ್ತದೆ ಮ್ಯಾಚ್ ಇಂಡಿಯಾ ಮತ್ತೆ ಜರ್ಮನಿ ಮಧ್ಯೆ. ಮ್ಯಾಚ್ ಪ್ರಾರಂಭ ಆಗ್ತಿದ್ದಂಗೆನೆ ಭಾರತದ 1 ಗೋಲ್ ಆಗ್ತದೆ, 2 ಗೋಲ್ ಆಗ್ತದೆ, 3 ಗೋಲ್ ಆಗ್ತದೆ. ಹಾಫ್ ಟೈಮ್ ಅಷ್ಟೊತ್ತಿಗೆ ಭಾರತ 5 ಗೋಲ್ಗಳನ್ನ ಹೊಡಿತಾರೆ. ಯಾರು ಅವತ್ತು? ಮೇಜರ್ ಧ್ಯಾನ್ ಚಂದ್. ತಾವೆಲ್ಲರೂ ಕೂಡ ಹೆಸರು ಕೇಳಿದ್ದೀರಿ, ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆ ಸ್ಟೇಡಿಯಂ ಅಲ್ಲಿ ಅಂದಿನ ಜರ್ಮನಿಯ ದೊರೆ Hitler ಕೂಡ ಕೂತಿರ್ತಾನೆ. ಆಶ್ಚರ್ಯ ಆಗ್ತದೆ, ಅರೆ ಭಾರತ ನಮಗೆ ಸೆಡ್ ಹೊಡಿತಾ ಇದೆಯಾ, ನಾವಿನ್ನೂ ಕೂಡ ನಮ್ಮ ಜರ್ಮನ್ಸ್ ಇನ್ನೂ ಕೂಡ ಒಂದು ಗೋಲನ್ನು ಕೂಡ ಶೂಟ್ ಮಾಡಿಲ್ಲ, ಜರ್ಮನ್ಸ್ 5 ಗೋಲನ್ನ ಶೂಟ್ ಮಾಡಿದಾರಲ್ಲ. Hitler ಸಿಟ್ಟು ಬರ್ತದೆ, ಅವಮಾನ ಆಗ್ತದೆ. ತಕ್ಷಣ ಮ್ಯಾಚ್ ಅನ್ನು ನಿಲ್ಲಿಸ್ತಾನೆ. ಆ ಧ್ಯಾನ್ ಚಂದನ್ನ ಕರೆದು ಅವನ ಕೈಲಿದ್ದಂತ ಬ್ಯಾಟ್ ಅನ್ನ ಕಸ್ಕೊಂಡು ಆ ಬ್ಯಾಟ್ ಅನ್ನ ತುಂಡು ತುಂಡು ಮಾಡ್ತಾರೆ. ಈ ಬ್ಯಾಟ್ ನಲ್ಲಿ ಏನಾದ್ರೂ ಆಯಸ್ಕಾಂತ ಇದೆಯಾ? ಯಾಕಂದ್ರೆ ಬೇರೆ ಯಾರು ಗೋಲ್ ಹೊಡಿತಾ ಇಲ್ಲ, ಇವನು ಒಬ್ಬನೇ ಹೊಡಿತಾ ಇದ್ದಾನೆ ಧ್ಯಾನ್ ಚಂದ್. ಆಶ್ಚರ್ಯ ಆಗ್ತದೆ Hitler ಗೆ. ಆ ಹಾಕಿ ಸ್ಟಿಕ್ ಅನ್ನ ತುಂಡು ತುಂಡು ಮಾಡ್ತಾರೆ, ಏನೂ ಸಿಗೋದಿಲ್ಲ ಅದರಲ್ಲಿ. ಹಾಫ್ ಟೈಮ್ ಆಗ್ತದೆ. ಹಾಫ್ ಟೈಮ್ ಅಲ್ಲಿ ಅವಾಗ ಗೊತ್ತಲ್ಲ, ಅವಾಗೇನು ಸಿಂಥೆಟಿಕ್ ಕೋರ್ಟ್ ಇರಲ್ಲ, ಮತ್ತೊಂದು ಮಣ್ಣಿಂದು ಎಲ್ಲ ವಾಟರಿಂಗ್ ಮಾಡ್ಬೇಕಾದ್ರೆ ನೀರ್ ಹಾಕ್ಬಿಟ್ಟು ಆಟಗಾರರಿಗೆ ಅನುಕೂಲ ಆಗ್ಲಿ ಅಂತೇಳಿ. ಇನ್ನು Hitler ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಅವರ ವಾಟರ್ ಮ್ಯಾನ್ಗಳು ಏನಿರ್ತಾರೆ, ಹೆಚ್ಚು ನೀರು ಹಾಕೋದಕ್ಕೆ ಅವಕಾಶ ಹೇಳ್ತಾನೆ, ಅಂದ್ರೆ ಕೊಚ್ಚೆ ಆಗ್ಬೇಕಲ್ಲಿ. ಮತ್ತೆ ಆಟ ಶುರುವಾಗ್ತದೆ. ಜಾನ್ ಎಲ್ಲ ಗೇಮ್ ಶುರು ಆದ್ಮೇಲೆ ಪಾಪ ಧ್ಯಾನ್ ಚಂದ್ ಓಡೋದಕ್ಕೆ ಆಗ್ತಾರೆ, ಯಾಕಂದ್ರೆ ಆ ಶೂ ಕೆಸರಲ್ಲಿ ಸಿಗಾಕೊಳ್ತಾ ಇರ್ತದೆ. ಜರ್ಮನ್ರು ಮುಂದೆ ನುಗ್ತಾ ಇರ್ತಾರೆ. ತಕ್ಷಣ ಧ್ಯಾನ್ ಚಂದ್ ತಲೆ ಉಪಯೋಗಿಸಿ, ಬುದ್ಧಿ ಉಪಯೋಗಿಸಿ ಅವ್ನ ಕಾಲಲ್ಲಿ ಹಾಕೊಂಡಂತ ಶೂ ಅನ್ನ ಕಿತ್ತು ಬಿಸಾಕಿ ಬರಿಗಾಲಲ್ಲಿ ಓಡೋಕ್ ಶುರು ಮಾಡ್ತಾನೆ. ಇನ್ನೇನ್ ಗೇಮ್ ಆಟ ಮುಗಿಬೇಕು, ಭಾರತ 16 ಪಾಯಿಂಟ್ ತೆಗೆದುಕೊಂಡಿದೆ, ಜರ್ಮನ್ ಒಂದೇ ಗೋಲ್ ಹೊಡೆದ್ರೆ 2 ಪಾಯಿಂಟ್ ಸಿಕ್ಕಿರ್ತದೆ. ಆಶ್ಚರ್ಯ ಆಗ್ತದೆ Hitler ಗೆ, ಅರೆ ಭಾರತ ನಮ್ಮನ್ನು ಸೋಲ್ಸ್ಬಿಡ್ತಲ್ಲ, ಅವಮಾನ ಆಗ್ಬಿಡ್ತಲ್ಲ ನಮಗೆ ವಿಶ್ವ ಒಲಿಂಪಿಕ್ಸ್ ಅಲ್ಲಿ ಅಂತ ಹೇಳಿ ಅವತ್ತೇ ಸಂಜೆ ರಾತ್ರಿ Hitler ಆದೇಶ ಮಾಡ್ತಾನೆ, ಆ ಇಂಡಿಯನ್ ಪ್ಲೇಯರ್ ಯಾರಿದ್ದಾನೆ ಅವ್ರನ್ನ ಕರ್ಸಿ ಅಂತ ಹೇಳ್ತಾನೆ. Hitler ಅವ್ನಿಗೆ ಹೇಳಿ ಧ್ಯಾನ್ ಚಂದನನ್ನ ಕರೆಸ್ತಾರೆ. ರಾತ್ರಿ ಊಟಕ್ಕೆ ಬರ್ಬೇಕು ಅಂತೇಳಿ ಆಮಂತ್ರಣ ಕೊಟ್ಟು ಕರೆಸಿದಾಗ Hitler ಕೇಳ್ತಾನೆ ಧ್ಯಾನ್ ಚಂದ್ಗೆ, what is your name, ನಿಮ್ಮ ಹೆಸರೇನು ಅಂತ ಹೇಳಿದಾಗ ಮೇಜರ್ ಧ್ಯಾನ್ ಚಂದ್ ಅಂತ ಹೇಳ್ತಾರೆ. ಏನ್ ಮಾಡ್ತೇನೆ ನೀನು? ನಾನೊಬ್ಬ ಸಿಪಾಯಿ, ಭಾರತದ ಸೇನೆಯಲ್ಲಿ ನಾನು ಸಿಪಾಯಿ ಅಂತ ಹೇಳ್ತಾನೆ ಹೆಮ್ಮೆಯಿಂದ. Hitler ತಮಾಷೆ ಮಾಡ್ತಾನೆ, ನಿನ್ನ ದೇಶಕ್ಕೆ ನೀನು ಗೋಲ್ಡ್ ಮೆಡಲ್ ಅನ್ನ ತರ್ತಾ ಇದೀಯಾ, ಸ್ವರ್ಣ ಪದಕವನ್ನು ತಂದು ಕೊಡ್ತಾ ಇದೀಯಾ, and you are after all a ಸಿಪಾಯಿ, ನೀನು ಆ ದೇಶದ ಸಿಪಾಯಿ. ನೀನ್ ಕೆಲಸ ಮಾಡು, ಭಾರತವನ್ನು ಬಿಟ್ಬಿಡು, ನನ್ನ ಜರ್ಮನಿಗೆ ಬಂದ್ಬಿಡು, ನನ್ನ ಟೀಮ್ನಲ್ಲಿ ಆಟಾಡು, ನಿನಗೆ ಏರ್ ಮಾರ್ಷಲ್ ಮಾಡ್ತೇನೆ ಅನ್ನೋ ಮಾತನ್ನ Hitler ಅವತ್ತು ಹೇಳ್ತಾರೆ. ಇದು ನಡೆದಿರ್ತಕ್ಕಂಥ ಘಟನೆ ಇದು. ನಿನ್ನನ್ನು ಏರ್ ಮಾರ್ಷಲ್ ಮಾಡ್ತೇನೆ, ನೀನು ಜರ್ಮನಿ ಟೀಮ್ ಇಂದ ನೀನು ಜರ್ಮನಿಗೆ ಬಿಡು, ಇಲ್ಲೇ ನಿನಗೆ ಸಿಟಿಸನ್ಶಿಪ್ ಕೊಡ್ತೇನೆ, ನಮ್ಮ ದೇಶವನ್ನ ರೆಪ್ರೆಸೆಂಟ್ ಮಾಡು ಅಂತೇಳಿ Hitler ಹೇಳ್ತಾನೆ. ಆಗ ಧ್ಯಾನ್ ಚಂದ್ ಮಾತನ್ನ ಹೇಳ್ತಾನೆ, ದೇಶ ನನ್ನ ಭಾರತ ನನಗೆ ಏನ್ ಕೊಟ್ಟಿದೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ನಾನು ಭಾರತಕ್ಕೆ ಏನ್ ಕೊಡ್ತಾ ಇದ್ದೇನೆ ಅಂತಕ್ಕಂಥದ್ದು ಮುಖ್ಯ. ಭಾರತದಿಂದ ನನಗೆ ಏನ್ ಕೊಟ್ಟಿದೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ನಾನೇನ್ ಭಾರತಕ್ಕೆ ಕೊಡ್ತೇನೆ ಅಂತಕ್ಕಂಥದ್ದು ಮುಖ್ಯ. ಭಾರತ ನನಗೆ ಹೇಗೆ ಮುನ್ನಡೆಸ್ತದೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ನಾನು ನನ್ನ ಭಾರತವನ್ನು ಹೇಗೆ ಮುಂದೆ ತೆಗೆದುಕೊಂಡು ಹೋಗ್ತೇನೆ ಅನ್ನೋದು ಮುಖ್ಯ. ನನಗೆ ಇದ್ಯಾವುದೂ ಅವಶ್ಯಕತೆ ಇಲ್ಲ. ನಾನು ನನ್ನ ಭಾರತದಲ್ಲಿ ಆ ಸೇನೆ ಸಿಪಾಯಿಯಾಗಿ ನಾನು ನೆಮ್ಮದಿಯಿಂದ ಇದ್ದೇನೆ, ಯಾಕೆ ನನ್ನ ಭಾರತದ ಪರವಾಗಿ ನಾನು ನಿಂತಿದ್ದೇನೆ, ಹಾಗಾಗಿ ನನಗೆ ಯಾವುದು ನಿಮ್ಗೆ ಅವಶ್ಯಕತೆ ಇಲ್ಲ, ನಾನು ಭಾರತದಲ್ಲೇ ಇರ್ತೇನೆ ಅನ್ನೋ ಮಾತನ್ನ ಆ ಧ್ಯಾನ್ ಚಂದ್ ಅವತ್ತು ಹೇಳ್ತಾನಂತೆ, ಮೇಜರ್ ಧ್ಯಾನ್ ಚಂದ್. ಯಾಕೆ ಇವತ್ತು ಉಲ್ಲೇಖವನ್ನ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಕಾರ್ಯಕರ್ತರುಗಳಿದ್ದಾರೆ. ಇವತ್ತು ಯಾರು ನಮ್ಮ ಪ್ರಧಾನಮಂತ್ರಿಗಳು? ನರೇಂದ್ರ ಮೋದಿಜಿಯವರು. ಆರ್ಟಿಕಲ್ 370 ಇರ್ಬೋದು, ಅಯೋಧ್ಯೆಯಲ್ಲೇ ಭವ್ಯ ರಾಮ ಮಂದಿರ ಇರ್ಬೋದು, ನಾವ್ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆ ಪುಣ್ಯಾತ್ಮ ನರೇಂದ್ರ Modi ನೋಡಿ, ನಾವು ಒಬ್ಬರೇ ಏನ್ ಮಾಡೋದಕ್ಕೆ ಸಾಧ್ಯ ಅಂತೇಳಿ ಹಲವಾರು ಬಾರಿ ಯೋಚನೆ ಮಾಡ್ತೇವೆ. ಯಾವುದೇ ಒಂದು ದೊಡ್ಡ ಕೆಲಸ ಮಾಡಬೇಕು, ಯಾವುದೇ ಒಂದು ಯೋಜನೆ ಕೈ ಹಾಕ್ತೀವಿ ಅಂತ ಹೇಳಿದ್ರೆ ನಾವು ಒಬ್ಬನೇ ನನ್ನ ಕೈಲಿ ಏನ್ ಮಾಡೋಕ್ ಸಾಧ್ಯ ಅಂತೇಳಿ ಎಷ್ಟೋ ಬಾರಿ ನಾವು ಹಿಂದೇಟಾಗ್ತೇವೆ. ಆದ್ರೆ ಒಬ್ಬ ನಾನು ದೇಶದಲ್ಲಿ ಬದಲಾವಣೆನ ತರ್ತೇನೆ ನೋಡಿ, ಇವತ್ತು ಧ್ಯಾನ್ ಚಂದ್ ಅವರ ಜನ್ಮದಿನ ಅಂತ ಇವತ್ತು ನಾನು ಒಬ್ಬನೇ ಏನ್ ಮಾಡಕ್ ಸಾಧ್ಯ ಅಂತ ಅನ್ಕೊಂಡು ಕೂತಿರ್ತೇವೆ. ಆದ್ರೆ ನೋಡಿ, ಒಬ್ಬ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಭಾರತದ ಪರಿಸ್ಥಿತಿ ಏನಿತ್ತು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ, ಮತ್ತೊಬ್ರು ಇದ್ದಾಗ, ಭಾರತೀಯರು ಹೊರದೇಶಕ್ಕೆ ಹೋದಾಗ ಆ ಪಾಸ್ಪೋರ್ಟ್ ಲೈನಲ್ಲಿ ಇಟ್ಕೊಂಡ್ರೆ ಭಾರತೀಯರು ಅಂತ ಹೇಳಿದ್ರೆ ಭಿಕ್ಷುಕರ ತರ ನೋಡ್ತಾ ಇದ್ರು. ನೀವು ಅಮೆರಿಕ ಬೇರೆ ಬೇರೆ ದೇಶಕ್ಕೆ ಹೋದಾಗ ಭಾರತೀಯರು ಅಂತ ಹೇಳಿದ್ರೆ ಅವ್ರನ್ನ ಗೌರವವಾಗಿ ಯಾರೂ ಕೂಡ ನೋಡ್ತಾ ಇರಲಿಲ್ಲ.
ನರೇಂದ್ರ ಮೋದಿಜಿಯವರು ಸ್ವತಃ ಅಮೆರಿಕಕ್ಕೆ ಹೋಗಬೇಕು ಅಂತ ಅವ್ರ ವೀಸಾ ರಿಜೆಕ್ಟ್ ಆಯಿತು. ನಾವು ಮರಿಬಾರದು ಯಾವ ವಿಚಾರಗಳನ್ನ. ಗುಜರಾತಿನ ಮುಖ್ಯಮಂತ್ರಿಗಳಿದ್ದಾಗ ನರೇಂದ್ರ ಮೋದಿಜಿಯವರು ಅಮೆರಿಕ ಹೋಗ್ತಾರೆ ಅಂತ ಹೇಳಿದ್ರೆ ಅವರ ವೀಸಾ ರಿಜೆಕ್ಟ್ ಆಗ್ತದೆ. ನೋಡಿ ಎಂತ ಪರಿಸ್ಥಿತಿ ಬಂತು. ಯಾವ ಅಮೆರಿಕ ನಮ್ಮ ನರೇಂದ್ರ ಮೋದಿಜಿಯವರು ಅಂದಿನ ಗುಜರಾತಿನ ಮುಖ್ಯಮಂತ್ರಿಗಳ ವೀಸಾವನ್ನ ರಿಜೆಕ್ಟ್ ಮಾಡ್ತು, ಅದೇ ಅಮೆರಿಕದ ಅಧ್ಯಕ್ಷರು ನನ್ನ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಇವತ್ತು ರೆಡ್ ಕಾರ್ಪೆಟ್ welcome, ಇವತ್ತು ಮೋದಿಯವರು ಬರ್ತಾರೆ ಅಂತ ಹೇಳಿದ್ರೆ ಇದು ಬದಲಾವಣೆ ಪುಕ್ಷಟ ಭಾಷಣ ಮಾಡಿದ್ರೆ ಆಗಕ್ಕೆ ಸಾಧ್ಯನಾಗಾದ್ರೆ? ಕೇವಲ ಭಾಷಣಗಳನ್ನ ಮಾಡಿಕೊಂಡು ದೇಶವನ್ನು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗ್ತದ? ಅಥವಾ ದೇಶದ ಯಾವುದೇ ಒಬ್ಬ ರಾಜಕಾರಣಿ ಭಾರತವನ್ನ ಇವತ್ತು ಜಗತ್ತಿನ ಅಗ್ರಗಣ್ಯ ರಾಷ್ಟ್ರಗಳ ಸಾಲಿನಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನುವ ಚಿಂತನೆ ಯಾರು ಮಾಡಿದ್ರ? ಅಥವಾ ಭಾರತವನ್ನ ಇವತ್ತು ಮೂರನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ ಯಾರು ಕೂಡ ಅದನ್ನು ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ವರ್ಗದ ಜನರನ್ನ, ಏನು ಮೋದಿಜಿಯವರು ಹೇಳ್ತಾರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಕೆ ಸಾಥ್ ಅಂತಕ್ಕಂಥದ್ದು, ಇದು ಕೇವಲ ಒಂದು ಪದಗಳ ಒಂದು ಸರಮಾಲೆ ಅಷ್ಟೇ ಅಲ್ಲ. ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಯಾವುದನ್ನ ಈ ದೇಶದಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಈ ದೇಶದಲ್ಲಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸವಲತ್ತುಗಳು ತಲುಪಬೇಕು. ಅರೆ ಅಂತ ಒಬ್ಬ ಪುಣ್ಯಾತ್ಮ ಇವತ್ತು ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನನಗೆ ಏನ್ ಸಿಕ್ಕಿದೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ನಾನು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಆಗಿದ್ದಾರೆ ಅಂತಕ್ಕಂಥದ್ದು ನಮ್ಮ ಹೆಮ್ಮೆ. ಅದನ್ನು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ.